ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಹಾಗೂ ಭಾರತೀಯ ಮಾಧ್ಯಮ ಮತ್ತು ಮನರಂಜನಾ ಸಂಸ್ಥೆ ಮುಂಬೈನಲ್ಲಿ ಈ ತಿಂಗಳ ಇಪ್ಪತ್ಮೂರರಂದು ಆಯೋಜಿಸಿದ್ದ ವೇವ್ಸ್ ಆನಿಮೆ ಮತ್ತು ಮಾಂಗಾ ಸ್ಪರ್ಧೆಯು ಸಮಾರೋಪಗೊಂಡಿದ್ದು ವಿಜೇತರ ಹೆಸರನ್ನು ಪ್ರಕಟಿಸಲಾಗಿದೆ ಸುಮಾರು ಮುನ್ನೂರು ಸ್ಪರ್ಧಿಗಳು ಪ್ರಮುಖ ಮೂರು ವಿಭಾಗಗಳಲ್ಲಿ ಭಾಗವಹಿಸಿದ್ದರು ವಾಯ್ಸ್ ಆಕ್ಟಿಂಗ್ ಸ್ಪರ್ಧೆಯಲ್ಲಿ ಚಿಂಚಾಕರ್ ಗಣೇಶ್ ಸನ್ಯೋಗ್ ವಿಜೇತರಾಗಿದ್ದು ಅದಿತಿ ಜೋಶಿ ಮತ್ತು ಪಾಯಲ್ ವಿಶಾಲ್ ರನ್ನರ್ ಅಪ್ ಆಗಿದ್ದಾರೆ ಕೋಸ್ಪ್ಲೇ ಸ್ಪರ್ಧೆಯಲ್ಲಿ ಕೈಜಾದ್ ಶೇಷ್ ಬದರದನ್ ವಿಜೇತರಾಗಿದ್ದು ಮೊದಲ ಅಪ್ ಆಗಿ ಯಶ್ ಮೋಕಲ್ ಎರಡನೇ ಅಪ್ ಆಗಿ ಈಶಾ ಜೋಶಿ ವಿಜೇತರಾಗಿದ್ದಾರೆ ಮಾಂಗಾ ಸ್ಪರ್ಧೆಯಲ್ಲಿ ಜಯಕುಮಾರ್ ನಗೂರಿ ವಿದ್ಯಾರ್ಥಿ ವಿಜೇತರಾಗಿದ್ದು ಹೃದಯ್ ಬಿಸ್ವಾಸ್ ವೃತ್ತಿಪರ ವಿಜೇತರಾಗಿದ್ದಾರೆ ವೆಪ್ಟ್ಯೂನ್ ವರ್ಗದಲ್ಲಿ ಈಶಾ ಚವಾನ್ ವೃತ್ತಿಪರ ವಿಜೇತರಾಗಿದ್ದಾರೆ ಅನಿಮೆ ವರ್ಗದಲ್ಲಿ ಚಿನ್ಮಯ್ ನರೋಟೆ ವಿದ್ಯಾರ್ಥಿ ವಿಜೇತರಾಗಿದ್ದು ರಿಬ್ಯೂನ್ ಸಲ್ವಾನಾ ವೃತ್ತಿಪರ ವಿಜೇತರಾಗಿದ್ದಾರೆ ವಿಜೇತರಿಗೆ ಪೆನ್ ಟ್ಯಾಬ್ಲೆಟ್ಗಳು ಆರ್ಟ್ ಸಪ್ಲೈಸ್ ಮತ್ತು ನಗದು ಬಹುಮಾನಗಳನ್ನು ನೀಡಲಾಗುವುದು ಈ ಹಿಂದೆ ಈ ಸ್ಪರ್ಧೆಯು ಗುವಾಹಟಿ ಕೋಲ್ಕತ್ತಾ ಭುವನೇಶ್ವರ ವಾರಾಣಸಿ ಮತ್ತು ದೆಹಲಿಯಲ್ಲಿ ನಡೆದಿತ್ತು